ಶ್ರೀ ಗುರುಭ್ಯೋ ನಮಃ. ಶ್ರೀ ಸಾಯಿ ಸದ್ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀ ಗುರುರಾಜ. ನನ್ನ ಚಾನಲ್ ಹೆಸರು Sri Sai guru Jyothishya. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೋಟಿಫಿಕೇಷನ್ ಮುಖಾಂತರ ನಮ್ಮ ಎಲ್ಲ ವಿಡಿಯೋಗಳು ನಿಮ್ಮ ಹತ್ರ ತಲುಪುತ್ತವೆ. ಮಕರ ರಾಶಿ ಮಕರ ರಾಶಿಯ ಎರಡು ಸಾವಿರದ ಇಪ್ಪತ್ತೈದರ ಉಗಾದಿ ವರ್ಷ ಭವಿಷ್ಯ. ಮಾರ್ಚ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವಿಶ್ವವಸುನಾಮ ಸಂವತ್ಸರ ಆರಂಭವಾಗುತ್ತದೆ. ಕ್ರೋಧಿನಾಮ ಸಂವತ್ಸರವನ್ನು ದಾಟಿ ಮುಂದಕ್ಕೆ ಹೋಗುತ್ತೇವೆ. ಈ ಸಮಯದಲ್ಲಿ ತುಂಬ ಜನರಿಗೆ ತಮ್ಮ ರಾಶಿಗೆ ಉಗಾದಿಯ ನಂತರದ ದಿನಗಳು ಹೇಗಿರುತ್ತವೆ ಎಂದು ತಿಳಿಯುವ ಕುತೂಹಲ ಇರುತ್ತದೆ. ಮಕರ ರಾಶಿಯ ಉಗಾದಿಯ ಭವಿಷ್ಯ, ಗ್ರಹಗಳ ಸ್ಥಾನ ಪಲ್ಲಟಗಳ ಬಗ್ಗೆ ತಿಳಿದುಕೊಳ್ಳೋಣ. ಮಾರ್ಚ್ ಮೂವತ್ತರಂದು ಶನಿ ಕುಂಭರಾಶಿಯಿಂದ ತೊರೆದು ಮೀನರಾಶಿಗೆ ಪ್ರವೇಶ ಮಾಡಲಿದ್ದು, ಗುರುಗ್ರಹ ಮೇ ತಿಂಗಳಲ್ಲಿ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡಲಿದೆ. ರಾಹುಕೇತುಗಳು ಸಹ ಮೇ ತಿಂಗಳಲ್ಲಿ ತಮ್ಮ ಸ್ಥಾನವನ್ನು ಬದಲಾವಣೆ ಮಾಡುತ್ತವೆ. ಈ ನಾಲ್ಕು ಪ್ರಮುಖ ಗ್ರಹಗಳ ಸ್ಥಾನ ಸ್ಥಾನದಿಂದ ಮಕರ ರಾಶಿಯವರ ಉಗಾದಿ ಫಲಗಳನ್ನು ತಿಳಿಯಬಹುದು. ಶನಿ ಮಕರ ರಾಶಿಯ ಎರಡನೇ ಮನೆಯಲ್ಲಿ ಸಂಚರಿಸುವುದರಿಂದ ರಾಹು ನಾಲ್ಕನೇ ಮನೆಗೆ ಸಾಗುತ್ತದೆ. ಕೇತು ಹತ್ತನೇ ಮನೆಯಲ್ಲಿ ಸಂಚರಿಸುತ್ತದೆ. ವಿಶ್ವವಸುನಾಮ ಸಂವತ್ಸರದಲ್ಲಿ ಮಕರ ರಾಶಿಯ ಆರನೇ ಮನೆಯಲ್ಲಿ ಗುರು ಸಂಚರಿಸುವುದರಿಂದ ಮಕರ ರಾಶಿಯ ಜನರಿಗೆ ಮಧ್ಯಮ ಫಲಿತಾಂಶಗಳು ದೊರೆಯುತ್ತವೆ. ಮಕರ ರಾಶಿಯ ಆರ್ಥಿಕ ಭವಿಷ್ಯ, ವ್ಯಾಪಾರ, ಉದ್ಯೋಗದ ಕ್ಷೇತ್ರಗಳಲ್ಲಿ ತುಂಬ ಲಾಭವಿದೆ. ಯಾವುದೇ ಕೆಲಸ ಮಾಡಿದರೂ ಉತ್ತಮ ಆದಾಯ ಪಡೆಯುವಿರಿ. ಹೀಗಾಗಿ ಉಗಾದಿಯ ನಂತರ ನಿಮ್ಮ ಆರ್ಥಿಕ ಜೀವನ ಅದ್ಭುತವಾಗಲಿದೆ. ಶನಿ ನಿಮಗೆ ಉತ್ತಮ ಫಲವನ್ನು ನೀಡಲಿದ್ದು, ಮುಟ್ಟಿದ್ದೆಲ್ಲ ಚಿನ್ನವಾಗಲಿದೆ. ಮನೆಯಲ್ಲಿ ಸಂಪತ್ತು ನೆಲೆಸಲಿದೆ. ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತವೆ. ಮಕರ ರಾಶಿಯ ಕೌಟುಂಬಿಕ ಜೀವನದಲ್ಲಿ ಪ್ರೀತಿ ಹೆಚ್ಚಾಗಲಿದೆ. ಒಬ್ಬರಿಗೊಬ್ಬರು ಪರಸ್ಪರ ಸ್ನೇಹ ಪ್ರೀತಿಯಿಂದ ಇರುವಿರಿ. ಹೊಂದಾಣಿಕೆ ಇರುತ್ತದೆ. ಯಾವುದೇ ಮನಸ್ತಾಪ, ಜಗಳಗಳು ಬರುವುದಿಲ್ಲ. ನಿಮ್ಮೊಂದಿಗೆ ಸಂಬಂಧಿಕರು ಅನನ್ಯವಾಗಿರುತ್ತಾರೆ. ಮನೆಯಲ್ಲಿ ಶಾಂತಿ ವಾತಾವರಣ ಇರುತ್ತದೆ. ಮಕರ ರಾಶಿಯವರ ಶೈಕ್ಷ ಶೈಕ್ಷಣಿಕ ಜೀವನ ಉತ್ತಮವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಸಮಯ ಇದಾಗಿದೆ. ಯಾವುದೇ ಕೋರ್ಸ್ಗಳಲ್ಲಿ ಉತ್ತಮ ಫಲಿತಾಂಶ ಸಿಗಲಿದೆ. ಶಿಕ್ಷಣದಲ್ಲಿ ಮೆಚ್ಚುಗೆ ಪಡೆಯುವಿರಿ. ಕಷ್ಟಪಟ್ಟು ಅಧ್ಯಯನ ಮಾಡಿದ ಫಲಗಳು ನಿಮಗೆ ಪಡೆಯುವಿರಿ. ಶೈ ಶಿಕ್ಷಣದಲ್ಲಿ ಯಾವುದೇ ಸಮಸ್ಯೆಗಳು ನಿಮ್ಮಿಂದ ಇದ್ದರೂ ದೂರವಾಗುತ್ತವೆ. ಮಕರ ರಾಶಿಯ ವೃತ್ತಿ ಜೀವನದಲ್ಲಿ ಮೂರನೇ ಮನೆಯಲ್ಲಿ ರಾಹು ಪ್ರಭಾವದಿಂದ ವ್ಯಾಪಾರ ಚಟುವಟಿಕೆಗಳು ಅಡೆತಡೆ ಉಂಟಾಗಬಹುದು. ಆದರೂ ಉದ್ಯೋಗ ಪ್ರಯತ್ನಗಳು ಯಶಸ್ವಿಯಾಗುತ್ತದೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ಲಾಭವಾಗಲಿದೆ. ಯಾವುದೇ ಹೊಸ ಪ್ರಯತ್ನಗಳಲ್ಲಿಯೂ ಯಶಸ್ಸು ನಿಮ್ಮಲಾಗ ನಿಮ್ಮಲಾ ನಿಮ್ಮದಾಗಲಿದೆ. ನ್ಯಾಯಾಲಯಗಳ ಪ್ರಕರಣಗಳಲ್ಲಿ ವೆಚ್ಚಗಳು ಹೆಚ್ಚಾಗಬಹುದು. ಈ ವರ್ಷ ಮಕರ ರಾಶಿಯವರಿಗೆ ಒಟ್ಟಾರೆ ಸರಾಸರಿ ಫಲಿತಾಂಶ ಹೆಚ್ಚಾಗಿರುತ್ತವೆ.
ಮಕರ ರಾಶಿಯವರ ಆರೋಗ್ಯದಲ್ಲಿ ಚೇತರಿಕೆ. ಮಕರ ರಾಶಿಯವರಿಗೆ ಗುರುವಿನ ಪ್ರಭಾವ ಚೆನ್ನಾಗಿದ್ದು ಶುಭ ಕಾಲದ ಫಲಗಳು ಗುರುವಿನಿಂದ ಸಿಗುತ್ತವೆ. ದೇಹದಲ್ಲಿ ಆರೋಗ್ಯ ಬದಲಾವಣೆ ಆಗುತ್ತವೆ. ದೀರ್ಘಕಾಲದ ಸಮಸ್ಯೆಗಳು ನಿವಾರಣೆ ಆಗುತ್ತವೆ. ಹೊಸ ಕೆಲಸಗಳಲ್ಲಿ ಉತ್ಸಾಹ ಹೆಚ್ಚಾಗಲಿದ್ದು ಹೊಸ ಹೊಸ ಕೆಲಸಗಳು ನೀವು ಮಾಡುತ್ತೀರಿ. ಹೊಸ ಆಲೋಚನೆಗಳು ಬರುತ್ತವೆ. ಇನ್ನು ಈ ವರ್ಷ ಪೂಜ್ಯರ ಪುಣ್ಯಕ್ಷೇತ್ರಗಳ ದರ್ಶನ ಮಾಡುವಿರಿ. ಈ ಸಮಯದಲ್ಲಿ ದೈಹಿಕ ಚಟುವಟಿಕೆಗಳು ಹೆಚ್ಚಾಗಿರುವವು. ಇನ್ನು ಈ ವರ್ಷ ಉತ್ತಮ. ಮಕರ ರಾಶಿಯವರ ದಾಂಪತ್ಯ ಜೀವನ ಪ್ರೇಮಿಗಳಲ್ಲಿಯೂ ಹೊಂದಾಣಿಕೆ ಕಂಡುಬರಬಹುದು. ವಿವಾಹಿತ ನಡುವೆ ತಾಳ್ಮೆ, ಪ್ರೀತಿ ಹೆಚ್ಚಾಗಲಿದ್ದು ಮಾತಿನ ಸ್ಥಾನದಲ್ಲಿ ಶನಿಯು ಹಠಾತ್ತನೆ ಜಗಳಗಳನ್ನು ಮತ್ತು ಗೊಂದಲಗಳನ್ನು ಮತ್ತು ಕೋಪಗಳನ್ನು ತರಬಹುದು ಅಥವಾ ಹೆಚ್ಚಾಗಬಹುದು. ಇನ್ನು ರಾಜಕೀಯದಿಂದ ಈ ಮಕರ ರಾಶಿಯವರು ದೂರವಿರುವುದು ಉತ್ತಮ. ಬಂಧು ಬಾಂಧವರೊಂದಿಗೆ ಪ್ರೀತಿ ವಿಶ್ವಾಸದಿಂದ ಕಾಲ ಕಳೆಯುವಿರಿ. ಒಳ್ಳೆಯ ಜೀವನ ನಡೆಸುವಿರಿ. ಮಕರ ರಾಶಿಯವರ ಉಗಾದಿ ನಂತರ ನೂತನ ವಸ್ತು, ವಾಹನ, ಸೈಟ್, ಹೊಲ, ಬೆಲೆ ಬಾಳುವ ವಸ್ತುಗಳು ಖರೀದಿಯ ಸಂಭವವಿದೆ. ಇನ್ನು ಮನೆ ಕಟ್ಟಬಹುದು, ಒಡವೆಗಳನ್ನು ತೆಗೆದುಕೊಳ್ಳಬಹುದು. ಉಗಾದಿಯ ನಂತರ ನಿಮ್ಮ ಎಲ್ಲ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತವೆ. ಶತ್ರುಗಳು ತಮ್ಮ ಸೋಲನ್ನು ಒಪ್ಪಿಕೊಳ್ಳುತ್ತಾರೆ. ವಾದ ವಿವಾದಗಳಲ್ಲಿ ಗೆಲುವು ನಿಮ್ಮದಾಗುತ್ತದೆ. ಬಂಧು ಮಿತ್ರರು ಬೆಂಗಾಲವ ಬೆಂಗಾವಲಾಗಿ ನಿಲ್ಲುತ್ತಾರೆ. ಇನ್ನು ಶನಿಯಿಂದ ನಿಮಗೆ ಉತ್ತಮ ಫಲ ಸಿಗಲಿದೆ. ಮಕರ ರಾಶಿಯವರಿಗೆ ಈ ವರ್ಷ ಮಾಡುವಂಥ ಸರಳ ಉಪಾಯಗಳು: ಶನಿ ಮಂತ್ರವನ್ನು ಹೇಳುವುದರಿಂದ ಒಳ್ಳೆಯದಾಗುತ್ತದೆ. ನಿಮ್ಮ ತಾಯಿಗೆ ಹೆಚ್ಚಿನ ಗೌರವವನ್ನು ಕೊಡಿ. ಮಕರ ರಾಶಿಯವರು ಪ್ರತಿನಿತ್ಯ ಈಶ್ವರನಿಗೆ, ಶಿವನಿಗೆ ಕರೆಎಳ್ಳು ಹಾಗೂ ಹಾಲನ್ನು ಅರ್ಪಿಸಿ ಕನಿಷ್ಠ ನಲವತ್ತೆಂಟು ದಿನಗಳವರೆಗೆ. ಸೂರ್ಯನಿಗೆ ಪ್ರತಿನಿತ್ಯ ಅರ್ಘ್ಯವನ್ನು ನೀಡುವುದರಿಂದಲೂ ಪ್ರತಿನಿತ್ಯ ಬೃಹಸ್ಪತಿ ಮಂತ್ರವನ್ನು ಪಠಿಸುವುದರಿಂದಲೂ ನಿಮಗೆ ಉತ್ತಮ. ವರ್ಷದಲ್ಲಿ ಕನಿಷ್ಠ ಒಂದು ಐದು ಸಾರಿ ಆದರೂ ಈಶ್ವರನಿಗೆ ಪ್ರದೋಷ ಕಾಲದಲ್ಲಿ ರುದ್ರಾಭಿಷೇಕ ಮಾಡೋದ್ರಿಂದಲೂ ಉತ್ತಮ. ಇನ್ನು ಸಮಯ ಸಿಕ್ಕರೆ ನಿತ್ಯ ಶಿವಸೂಕ್ತವನ್ನು ಪಠಿಸಿ. ಶನಿವಾರ ಬ್ರಾಹ್ಮಣರಿಗೆ ಧಾನ್ಯಗಳನ್ನು ದಾನ ಮಾಡೋದ್ರಿಂದಲೂ ಉತ್ತಮ. ಇನ್ನು ನಿರ್ಗತಿಕರಿಗೆ ವಸ್ತ್ರದಾನ, ಅನ್ನದಾನ ನೀಡುವುದರಿಂದಲೂ ಬಹಳ ಉತ್ತಮ. ಬೆಳ್ಳಿಯ ಆಭರಣ ಧಾರಣೆ ಉತ್ತಮ. ಅಂಧರಿಗೆ ಅನ್ನದಾನ, ಅವಶ್ಯಕತೆ ವಸ್ತುಗಳ ದಾನ ನೀಡುವುದರಿಂದಲೂ ನಿಮಗೆ ಪ್ರಗತಿ. ಅದೇ ರೀತಿಯಲ್ಲಿ ಈ ವರ್ಷ ನೀವು ಅತಿ ಹೆಚ್ಚಾಗಿ ಗುರುಗಳ ಆಶೀರ್ವಾದ, ಗುರು ದರ್ಶನ ಹಾಗೂ ಸಮಯ ಸಿಕ್ಕರೆ ಗುರುವಾಯೂರಿನಲ್ಲಿ ಶ್ರೀಕೃಷ್ಣನ ದರ್ಶನ ಮಾಡುವುದರಿಂದಲೂ ನಿಮ್ಮ ಈ ವರ್ಷದ ಭವಿಷ್ಯ ಉತ್ತಮವಾಗಲಿದೆ. ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ.